ಎಲ್ರಿಗೂ ನಮಸ್ಕಾರ, welcome back to my another vlog. Yes, ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ ನನ್ನ birthday vlog. ಬಟ್ ನನ್ನ birthday vlog ನಾನು ಮಾಡೋಕ್ಕಾಗಿರಲಿಲ್ಲ. ಬಟ್ ಹಂಗೆ ಎಲ್ಲ ಕೇಕ್ ಕಟ್ ಮಾಡಿಸಿರೋದು ಒಂದು ಶಾರ್ಟ್ ವೀಡಿಯೋ ಥರ ಮಾಡಿ ಹಾಕೋಣ, because memory ಆಗಿರುತ್ತೆ ಯೂಟ್ಯೂಬಲ್ಲಾದರೆ ಅಂತ ಒಂದು ಪ್ಲ್ಯಾನ್ ಮಾಡಿ, ಸೊ ಒಂದೊಂದೇ ವೀಡಿಯೋನ ಹಾಕ್ತೀನಿ ಗೈಸ್. ಸೊ ಇದು ನಾನು 2ನೇ ತಾರೀಕು ನೈಟ್, ಅಂದರೆ 3ನೇ ತಾರೀಕು ಮಿಡ್ ನೈಟ್ 12 ಓ ಕ್ಲಾಕಲ್ಲಿ ಫಸ್ಟ್ ಕೇಕ್ ಕಟ್ ಮಾಡಿದ್ದು.
ಎಸ್, ನೆಕ್ಸ್ಟ್
ಕೇಕ್ ಕಟ್ಟಿಂಗ್ ಬಂದು ಮಾರ್ನಿಂಗ್ ಒಂದು ಕೇಕ್ ಕಟ್ ಮಾಡಿದೆ, ಬಟ್ ಅದು ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತು ನೈಟ್ ಇನ್ನೊಂದು ಕೇಕ್ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ವೀಡಿಯೋ ಮಾಡಿಲ್ಲ, ಜಸ್ಟ್ ಫೋಟೋಸ್ ಅಪ್ಲೋಡ್ ಮಾಡ್ತೀನಿ. Then ಇದು ಮಧ್ಯಾಹ್ನ ಕಟ್ ಮಾಡಿದ್ದು, ಅರೌಂಡು 12:30 1 ಓ ಕ್ಲಾಕ್ ಆಗಿತ್ತು.
ಕೇಕ್ ಕಟ್ಟಿಂಗ್ ಆಗಿದ ತಕ್ಷಣ
ತಕ್ಷಣ ಕಾಲೇಜವರೆಲ್ಲ ಮನೇಲೂ ಕೂಡ ಅಡುಗೆ ಮಾಡಿದರು, ಬಟ್ ನಾವು ಕಾಲೇಜವರೆಲ್ಲ ಹೊರಗಡೆ ಹೋದ್ವಿ. ಮಂಚಿನ ಬೆಲೆಗೆ ಹೋಗಿ ಫಿಶ್ ತಿಂದ್ಕೊಂಡು ಫುಲ್ಲು ಕಾರಲ್ಲಿ ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಒಂದು 2 ಮಿನಿಟ್ಸ್ ಮಲಗಿದ್ದೆ ಗೈಸ್, ಅಷ್ಟೇ. ಅದಾದಮೇಲೆ ಇನ್ನೊಂದು ಕೇಕ್ ಕಟ್ ಮಾಡಿ ಅದಾದಮೇಲೆ ಮನೆಗೆ ಬಂದೆ. ಫುಲ್ಲು ಅಂದರೆ ಫುಲ್ಲು ಟಯರ್ಡ್ ಆಗಿತ್ತು. ನೋಡಿ ನೀವೇ ಹೆಂಗಾಗಿದ್ದೀನಿ ಅಂತ. 4 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದ್ದು ವಾಮಿಟಿಂಗು ಮತ್ತು ಸುಸ್ತು, ಈ ಥರ ಫುಲ್ಲು ಟಯರ್ಡ್ ಆಗಿತ್ತು. ಇನ್ನೊಂದು ಕೇಕ್ ಕಟ್ ಮಾಡಿದ್ದು, 3 ಕೇಕ್ ಕಟ್ ಮಾಡಿರೋದು ವೀಡಿಯೋ ಮಿಸ್ಸಿಂಗ್ ಆಗಿದೆ ಗೈಸ್, ಜಸ್ಟ್ ಫೋಟೋಸ್ ಇದೆ ಅಷ್ಟೇ. ಅದಾದಮೇಲೆ ಫೈನಲಾಗಿ ನನ್ನ ತಮ್ಮ ತುಂಬ ಫೋರ್ಸ್ ಮಾಡಿ ಎಬ್ರಿಸಿ ಎಬ್ರಿಸಿ ಕೇಕ್ ಕಟ್ ಮಾಡಿಸ್ದ.
ಗೈಸ್, 2024 ಬರ್ಡೇ ಹೀಗಿತ್ತು. Thank you so much for watching. Next ವೀಡಿಯೋದೊಂದಿಗೆ ಸಿಗ್ತೀನಿ ಗಾಯ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Love you all, bye bye, take care.